ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾನಿವತ್ತು ಲಿಂಗಗಳು, ಇಂಗ್ಲೀಷಿನಲ್ಲಿ ಇದಕ್ಕೆ Genders ಅಂತೇಳಿ ಹೇಳ್ತಾರೆ, ಇದನ್ನು ಕುರಿತು ಕನ್ನಡದಲ್ಲಿ ಬರ್ತಕ್ಕಂತಹ ಲಿಂಗಗಳ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತು ಈ ಲಿಂಗಗಳು ಅಂತಕ್ಕಂತಹ ಪಾಠ ಮೂರನೇ ತರಗತಿಯಿಂದ ಹತ್ತನೆಯ ತರಗತಿಯವರೆಗಿನ ವಿದ್ಯಾರ್ಥಿಗಳಿಗೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂತಹ ಅಭ್ಯರ್ಥಿಗಳಿಗಾಗಿ ಈ ಒಂದು ಪುಟ್ಟ ವಿಡಿಯೋ ಪಾಠ ಖಂಡಿತವಾಗಿಯೂ ತಮಗೆ ಇದು ಸಹಾಯ ಆಗ್ತದೆ ಅಂತ ತಿಳ್ಕೊಂಡು ಈ ವಿಡಿಯೋ ಪಾಠವನ್ನು ನಾನು ಮಾಡ್ತಾ ಇದ್ದೇನೆ. ಲಿಂಗಗಳು, ಲಿಂಗ ಅಂತಂದರೆ ಒಂದು ವ್ಯಕ್ತಿ, ವಸ್ತು, ಸ್ಥಳ. ಅಂದ್ರೆ ಆ ನಾಮಪದದ ಲಿಂಗ ಅಂದರೆ ಅದು ಪುರುಷವೋ ಸ್ತ್ರೀಯೋ ಅಥವಾ ಇನ್ಯಾವುದು ಅಂತಕ್ಕಂಥದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿದೆ. ಸಾಮಾನ್ಯವಾಗಿ ನಮ್ಮ ಕನ್ನಡದಲ್ಲಿ ನಾವು ಮೂರು ಲಿಂಗಗಳನ್ನು ನಾವು ಮಾಡ್ತೇವೆ. ಮೊದಲನೇದ್ದು ಪುಲ್ಲಿಂಗ ಅಂತಕ್ಕಂಥದ್ದು, ನಾನು ಅದರ ಬಗ್ಗೆ ವಿಶ್ಲೇಷಣೆ ಮಾಡ್ತೇನೆ. ಯಾವ ಪದವನ್ನು ಪ್ರಯೋಗ ಮಾಡಿದಾಗ, ಸಾಮಾನ್ಯವಾಗಿ ನಾಮಪದ, ಯಾವ ಪದವನ್ನು ಪ್ರಯೋಗ ಮಾಡಿದಾಗ ಅಂದರೆ ಉಪಯೋಗಿಸಿದಾಗ ಅದು ಪುರುಷ ಎಂಬ ಅರ್ಥ ಬರುತ್ತದೆಯೋ ಅದು ಪುಲ್ಲಿಂಗ. ಉದಾಹರಣೆಗೆ ಗಿರೀಶ, ಆ ಪುರುಷ ಅಂತ ಅರ್ಥ ಬರ್ತದೆ. ಅಪ್ಪ ಪುರುಷ ಅಂತ ಅರ್ಥ ಬರ್ತದೆ. ಸಹೋದರ ಪುರುಷ ಅಂತ ಅರ್ಥ ಬರ್ತದೆ. ಗೆಳೆಯ ಪುರುಷ ಅಂತ ಅರ್ಥ ಬರ್ತದೆ. ಅರಸ, ಶಿಕ್ಷಕ, ಸಿದ್ಧಾರ್ಥ, ಸನ್ಯಾಸಿ ಇಂಥ ಅನೇಕ ಪದಗಳು. ಅಂದರೆ ಯಾವುದೇ ಪದವನ್ನು ನಾವು ಪ್ರಯೋಗ ಮಾಡಿದಾಗ ಅದು ಒಂದು ವೇಳೆ ಪುರುಷ ಅಂತಕ್ಕಂತಹ ಅರ್ಥ ಬರುವಂತಿದ್ದರೆ ಅದು ಪುಲ್ಲಿಂಗ ಎನಿಸುತ್ತದೆ. ಇನ್ನು ನಾವು ಎರಡನೆಯದಕ್ಕೆ ಹೋಗೋಣ, ಸ್ತ್ರೀಲಿಂಗ ಅಂದರೆ ಸ್ತ್ರೀವಾಚಕ. ಇಲ್ಲಿ ನೋಡಿ, ಯಾವ ಪದವನ್ನು ಪ್ರಯೋಗ ಮಾಡಿದಾಗ ಅದು ಸ್ತ್ರೀ ಎಂಬ ಅರ್ಥ ಬರುತ್ತದೆಯೋ ಅದು ಸ್ತ್ರೀಲಿಂಗ. ಅಂದರೆ ಒಂದು ನಾಮಪದ ಪ್ರಯೋಗ ಮಾಡಿದಾಗ ಅದು ಸ್ತ್ರೀಯಪ್ಪ, ಮಹಿಳೆ ಅಂಥೇಳಿ ನಮಗನ್ನಿಸ್ಬೇಕದು. ಫೆಮಿನೈನ್ ಜೆಂಡರ್ ಅಂತೇಳಿ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಪುಲ್ಲಿಂಗಕ್ಕೆ ಮ್ಯಾಸ್ಕ್ಯುಲೈನ್ ಜೆಂಡರ್ ಅಂತ ಹೇಳ್ತಾರೆ. ಹೀಗೆ ಫೆಮಿನೈನ್ ಅಂದರೆ ಸ್ತ್ರೀಲಿಂಗ, ಇದು ಯಾವ ಪದ ಪ್ರಯೋಗ ಮಾಡಿದಾಗ ಅದು ಸ್ತ್ರೀ ಅಂತ ಅರ್ಥ ಆಗ್ತಾ ಇದ್ದರೆ ಒಂದು ವೇಳೆ ಅದು ಸ್ತ್ರೀಲಿಂಗ. ಉದಾಹರಣೆಗಳನ್ನು ನೋಡೋಣ. ಗೌರಿ, ಈಕೆ ಮಹಿಳೆ ಅಂತೇಳಿ ಗೊತ್ತಾಗ್ತದೆ. ಅಮ್ಮ ಖಂಡಿತವಾಗಿಯೂ ಸ್ತ್ರೀ, ಸಹೋದರಿ ಸ್ತ್ರೀ, ಗೆಳತಿ, ರಾಣಿ, ಶಿಕ್ಷಕಿ, ವಿದ್ಯಾರ್ಥಿನಿ, ಸೇವಕಿ, ಇಂತಹ ಪದಗಳನ್ನು ನಾವು ಪ್ರಯೋಗ ಮಾಡಿದಾಗ ಅದು ಸ್ತ್ರೀ ಅಂತೇಳಿ ಗೊತ್ತಾಗೋದ್ರಿಂದ ಅದನ್ನು ನಾವು ಏನು ಮಾಡ್ತೇವೆ, ಸ್ತ್ರೀಲಿಂಗ ಅಂತೇಳಿ ನಾವು ಕರಿತೇವೆ. ಇನ್ನು ಮೂರನೇದಕ್ಕೆ ನಾವು ಬರೋಣ, ನಪುಂಸಕಲಿಂಗ. ಇದರ ಸ್ಪೆಲ್ಲಿಂಗ್ ಕರೆಕ್ಟ್ ನೋಡ್ಕೊಳ್ರಿ, ಭಾಳ ಜನರು ತಪ್ಪು ಬರೀತಿರ್ತಾರೆ. ಇಲ್ಲಿ ಸೊನ್ನೆ ಬರೀತಿರ್ತಾರೆ, ನಂಪೂಸಕ ಲಿಂಗ ಅಂತ ಬರೀತಿರ್ತಾರೆ, ಏನೇನೋ ಬರೀತಿರ್ತಾರೆ. ನಪುಂಸಕ ಲಿಂಗ ಯಾವ ಪದ ಪ್ರಯೋಗ ಮಾಡಿದಾಗ ಅದು ಗಂಡಸು ಅಥವಾ ಹೆಂಗಸು ಎಂಬ ಅರ್ಥವನ್ನು ನೀಡದ ಪದಗಳು ಮತ್ತು ಜಡವಸ್ತುಗಳೆಲ್ಲವೂ ನಪುಂಸಕ ಲಿಂಗಗಳು. ಅಂದರೆ ಯಾವುದೇ ಒಂದು ನಾಮಪದ ಪ್ರಯೋಗ ಮಾಡಿದಾಗ, ಈಗ ನಾಯಿ ಉದಾಹರಣೆಗೆ, ಅದು ಹೆಣ್ಣು ಇರ್ಬೋದು ಗಂಡನೂ ಇರ್ಬೋದು. ನಾಯಿ ಅಂದರೆ ನಾಯಿ ಅಷ್ಟೇ, ಅದು ಇಂಥದ್ದೇ ಅಂತೇಳಿ ಅಲ್ಲಿ ಹೇಳೋಕ್ಕೆ ಆಗುವುದಿಲ್ಲ. ಅದು ಪುರುಷ ಇರ್ಬೋದು, ಸ್ತ್ರೀ ಇರ್ಬೋದು, ಗಂಡು ನಾಯಿ ಹೆಣ್ಣು ನಾಯಿ ಅಂತೇಳಿಲ್ಲ. ಇದು ಕಾಮನ್ ಅಂತಾರೆ, ಇದು ಕಾಮನ್ ಜೆಂಡರ್ನಲ್ಲಿ ಬರ್ತದೆ. ಮಗು, ಅದು ಹುಡುಗನೂ ಇರ್ಬೋದು ಅಥವಾ ಹುಡುಗಿ ಇರ್ಬೋದು. ಮರ, ಜನ, ಪುಸ್ತಕ, ಸೈನ್ಯ, ಹೊಳೆ ರಿವರ್, ದನ, ಈ ಎಲ್ಲ ಪದಗಳು ಸಾಮಾನ್ಯವಾಗಿ ನಪುಂಸಕಲಿಂಗಗಳು ಅಂತೇಳಿ ನಾವು ಹೇಳ್ತೇವೆ. ಯಾಕೆ ಅಂತಂದರೆ ಇವುಗಳನ್ನು ಲಿಂಗ ನಮಗೆ ನಿರ್ಧಾರ ಮಾಡಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಇವುಗಳಿಗೆ ನಾವು ನಪುಂಸಕಲಿಂಗ ಅಂಥೇಳಿ ಹೇಳ್ತೇವೆ. ವಿದ್ಯಾರ್ಥಿಗಳೇ, ನಾವು ಮೂರು ತಿಳಿದುಕೊಂಡಂಗಾಯಿತು: ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಇನ್ನು ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ರೀತಿಯಿಂದ, ಉದಾಹರಣೆಗೆ ಸಂಸ್ಕೃತದಲ್ಲಿ ದ್ವಿಲಿಂಗ ಅಂತ ಬರ್ತದೆ. ಕೈಗಳು ಅಂದರೆ ಎರಡೇ ಅಂತ ತಿಳ್ಕೊಳ್ಬೇಕು. ಈ ಪ್ರಕಾರವಾಗಿ ಕಣ್ಣುಗಳು ಅಂದರೆ ಎರಡೇ ಅಂತ ತಿಳ್ಕೊಳ್ಬೇಕು, ಅದು ದ್ವಿಲಿಂಗ ಅಂತ. ಆದರೆ ನಮ್ಮ ಕನ್ನಡದಲ್ಲಿ ಅಂಥದಕ್ಕಿಲ್ಲ. ಅದು ಅಲ್ಲದೆ ಇನ್ನೂ ಕೆಲವರು ಅನೇಕ ವರ್ಗಗಳನ್ನು ಮಾಡ್ತಾರೆ. ಪುರುಷ ನಪುಂಸಕಲಿಂಗ, ಸ್ತ್ರೀ ನಪುಂಸಕಲಿಂಗ, ನಿತ್ಯ ನಪುಂಸಕಲಿಂಗ. ಆದರೆ ಇವು ಪ್ರಮುಖವಾದಂಥದ್ದು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳು. ಈಗ ಪರೀಕ್ಷಾ ದೃಷ್ಟಿ ಅಂತ ಬಂದಾಗ ಎಂಥ ಪ್ರಶ್ನೆಗಳು ಕೇಳ್ತಾರ ಅಂತಂತಕ್ಕಂಥದ್ದು ಇಲ್ಲಿ ನಾವು ನೋಡಬೇಕಾಗಿದೆ. ಲಿಂಗ ಬದಲಿಸಿ ಬರೆಯಿರಿ ಅಂದರೆ ಯಾವ ಲಿಂಗ ಕೊಟ್ಟಿರ್ತಾರೆ ಇನ್ನೊಂದು ಲಿಂಗ, ಅದಕ್ಕೆ ವಿರುದ್ಧವಾದಂಥ ಲಿಂಗವನ್ನು ನಾವು ಬರೀಬೇಕಾಗ್ತದೆ. ಉದಾಹರಣೆ ನೋಡೋಣ. ಇಲ್ಲಿ ಸಾಮಾನ್ಯವಾಗಿ ಸ್ತ್ರೀಲಿಂಗಗಳನ್ನು ಪುಲ್ಲಿಂಗಗಳಾಗಿ ಇಲ್ಲವೇ ಪುಲ್ಲಿಂಗಗಳನ್ನು ಸ್ತ್ರೀಲಿಂಗಗಳಾಗಿ ಪರಿವರ್ತಿಸುವುದು. ನೋಡ್ರಿ, ರಾಜ ಅಂತ ಕೊಟ್ಟಿರ್ತಾರೆ, ಲಿಂಗ ಬದಲಿಸಬೇಕಲ್ಲ, ರಾಜ ಅಂದಾಗ ರಾಣಿ ಅಂತ ಬರೀಬೇಕು. ಯಾವಾಗಲೂ ನಪುಂಸಕ ಲಿಂಗದ ಅಭ್ಯಾಸ ಇಲ್ಲಿ ಬರುವುದೇ ಇಲ್ಲ, ಪ್ರಶ್ನೆಯಲ್ಲಿ ಬರುವುದೇ ಇಲ್ಲ. ಪುಲ್ಲಿಂಗ ಸ್ತ್ರೀಲಿಂಗ, ಸ್ತ್ರೀಲಿಂಗ ಇದ್ದರೆ ಪುಲ್ಲಿಂಗ ಮಾಡಬೇಕು, ಪುಲ್ಲಿಂಗ ಇದ್ದರೆ ಸ್ತ್ರೀಲಿಂಗ ಮಾಡಿಕೊಳ್ಳಬೇಕು. ರಾಜ ಅಂತಿದ್ದದ್ದು ರಾಣಿ ಅಂತ ಆಗ್ತದೆ. ಸಖಿ ಸ್ನೇಹಿತೆ, ಸಖ, ಶಿಕ್ಷಕ ಶಿಕ್ಷಕಿ, ಇದು ಪುಲ್ಲಿಂಗ ಇದೆ, ಇದು ಸ್ತ್ರೀಲಿಂಗ ಇದೆ. ಇದು ಯುವಕ ಯುವತಿ, ಇದು ಪುಲ್ಲಿಂಗ ಇದೆ, ಅದನ್ನು ನಾವು ಸ್ತ್ರೀಲಿಂಗವಾಗಿ ಪರಿವರ್ತಿಸಿದ್ದೇವೆ.
ಇನ್ನು ಕವಿ ಕವಯಿತ್ರಿ, ಇದು ಸ್ಪೆಲ್ಲಿಂಗ್ ಭಾಳ ಜನರು ತಪ್ಪು ಬರೀತಾರೆ. ಕವಿಯಿತ್ರಿ ಅಂತ ಬರೀತಾರೆ, ಇಲ್ಲ ಕವಿಯತ್ರಿ ಅಂತ ಬರೀತಾರೆ. ಇದು ಸ್ಪೆಲ್ಲಿಂಗ್ ಸರಿಯಾದಂಥ ಒಂದು ಅದರ ಸ್ಪೆಲ್ಲಿಂಗ್. ಇನ್ನು ಇದು ಒಂದು ಪ್ರಕಾರ ಆದರೆ ಲಿಂಗ ಹೆಸರಿಸಿರಿ ಅಂತ ಕೂಡ ಕೆಲವೊಂದು ಸಲ ಕೊಟ್ಟಿರ್ತಾರೆ. ಅದು ಯಾವ ಲಿಂಗ ಅಂತ, ಕರು ಅಂತ ಕೊಟ್ಟರೆ ಅದು ನಪುಂಸಕ ಲಿಂಗ, ಅದು ಕರು ಗಂಡಸು ಆಗಿರ್ಬೋದು ಹೆಂಗಸು ಆಗಿರ್ಬೋದು. ಕವಿ ಇದು ಪುಲ್ಲಿಂಗ ಅಂತ ನಾವು ಬರೀಬೇಕು. ಸೀತೆ ಅಂತ ಕೊಟ್ಟಾಗ ಸ್ತ್ರೀಲಿಂಗ. ಇದೇನು ನೆನ್ಪಿಟ್ಕೊಳ್ರಿ, ಲಿಂಗ ಹೆಸರಿಸಿರಿ, ಲಿಂಗ ಬದಲಿಸಿರಿ, ಈ ಎರಡು ಸಂಗತಿಗಳನ್ನು ನೀವು ನಿಖರವಾಗಿ ತಿಳಿದುಕೊಳ್ಳಬೇಕು. ವಿದ್ಯಾರ್ಥಿಗಳೇ, ಈ ವಿಡಿಯೋ ಪಾಠ ಖಂಡಿತವಾಗಿಯೂ ತಮಗೆ ಉಪಯೋಗ ಆಗ್ತದೆ ಅಂತ ತಿಳ್ಕೊಂಡು ನಾನು ಇಲ್ಲಿಗೆ ಈ ವಿಡಿಯೋ ಪಾಠ ಮುಕ್ತಾಯ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚಿತವಾಗಿ ತಮ್ಮಲ್ಲಿ ಒಂದೇ ಒಂದು ವಿಜ್ಞಾಪನೆ, ದಯವಿಟ್ಟು ನನ್ನ ಈ ವಿಡಿಯೋ ಪಾಠ ತಾವು ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಶುಭವಾಗಲಿ ಮತ್ತು ವೀಕ್ಷಿಸಿದುದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.